ಎಷ್ಟೋ ಜನಕ್ಕೆ ಈ ಗಾಡಿ ಯಾವ್ದು ಅಂತ ಗೊತ್ತಿರೋದಕ್ಕೆ ಸಾಧ್ಯ ಇಲ್ಲ, ಯಾಕಂದ್ರೆ ಇದು ನಮ್ ದೇಶದಲ್ಲಿ ಬಂದೇ ಇಲ್ಲ. ಈ ಗಾಡಿ ಬಗ್ಗೆ ತಿಳಿಸ್ತಾ ಇರೋದು ಇದೇ ಮೊದಲನೇ ವಿಡಿಯೋ, ಅದು ಕನ್ನಡದಲ್ಲಿ. ನೋಡಿದ ತಕ್ಷಣ ಮೊಪೆಡ್ ಅಂತ ಏನೋ ಅರ್ಥ ಆಗೋಗುತ್ತೆ, ಆದ್ರೆ ಜಪಾನ್ ಇಂಪೋರ್ಟ್ ಗಾಡಿ ಅಂತ ತಿಳ್ಕೊಂಡಾಗ್ಲೇ ಗೊತ್ತಾಗೋದು ಎಲ್ಲ ಜಾಪನೀಸ್ ಅಲ್ಲೇ ಬರ್ದ್ಬಿಟ್ಟವ್ರೆ ಗಾಡಿ ಮೇಲೆ. ಇದು 1981ರ ಯಮಹಾದ ಪೆಸೆಟಾ SB50E ಅಂತ ಮಾಡೆಲ್ ನೇಮು. ಪೆಸೋಲ್ ಪೆಸೋಲಾ ಅನ್ನೋ ಎರಡು ಗಾಡಿಯ ಅಪ್ಗ್ರೇಡೆಡ್ ವರ್ಷನ್ ಅಂತ ಕರಿಬಹುದು. ಬೇಸಿಕಲಿ ಯಂಗ್ಸ್ಟರ್ಸ್ ನ ಮೈಂಡ್ ಅಲ್ಲಿ ಇಟ್ಕೊಂಡು ಈ ಗಾಡಿನ ಮಾಡಿದ್ರಂತೆ, ಶಾರ್ಟ್ ಡಿಸ್ಟೆನ್ಸ್ ರೈಡ್ ಗಳಿಗೆ ಈ ಗಾಡಿನ ಯೂಸ್ ಮಾಡ್ಕೊಳ್ಳಿ ಅಂತ. ಮೊಪೆಡ್ ಅಲ್ಲಿ ಮೊದಲನೇ ಬಾರಿ ನಾನು ಮೋನೋಶಾಕ್ ಸಸ್ಪೆನ್ಷನ್ ನೋಡ್ತಾ ಇದ್ದೀನಿ. ಸ್ಪೆಸಿಫಿಕೇಶನ್ ಅಂದ್ರೆ 50 cc single cylinder air cooled 2 stroke petrol engine, 2.6 PS power ಇದೆ, 3.7 ನ್ಯೂಟನ್ ಮೀಟರ್ ಟಾರ್ಕ್ ಸಿಗುತ್ತೆ. ಜಪಾನ್ ಅಲ್ಲಿ ಈ ಗಾಡಿಗೆ 50,000 ರೂಪಾಯಿ ಅಂತೆ. ಟೈಯರು ಹಾಗೂ ಲೈಟ್ ಮೇಲೆ ಕೂಡ ನೀವು ಜಪಾನ್ ಅಂತ ಬರ್ದಿರೋದು ನೋಡಬಹುದು. ಈ ಗಾಡಿಗಳನ್ನ ಹೊರಗಡೆ ತೆಗಿದೇ ಇರೋದ್ರಿಂದ ಪೆಟ್ರೋಲ್ ನ ಡ್ರೈನ್ ಮಾಡಿ ನಿಲ್ಸಿರ್ತಾರೆ. ಅದ್ರಿಂದ ಸ್ಟಾರ್ಟ್ ಮಾಡಿ ಸೌಂಡ್ ತೋರ್ಸಕ್ಕಂತೂ ಆಗ್ಲಿಲ್ಲ. ಆದ್ರೆ ಯಾವ ತರ ಕೇಳುತ್ತೆ ಅನ್ನೋದನ್ನ ಕೇಳಿಸ್ಕೊಳ್ಳಿ. ನಾನಂತೂ ಈ ಗಾಡಿ ನೋಡಿರ್ಲಿಲ್ಲ, ನಿಮ್ಮಲ್ಲೂ ತುಂಬಾ ಜನ ನೋಡಿರಲ್ಲ ಅನ್ಕೊಂತೀನಿ. ನೋಡಿಲ್ದಿರೋ ಗಾಡಿನ ತೋರ್ಸಿದೀನಿ ಅನ್ನೋ ಖುಷಿ ಇದೆ, ಹಾಗೆ ತೋರ್ಸಿರೋ ಗಾಡಿನ ನೋಡಿ ನಿಮಗ್ ಖುಷಿ ಆಗಿದೆ ಅಂತ ತಿಳ್ಕೊಂಡಿದ್ದೀನಿ.